ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. ಧರ್ಮಸ್ಥಳ ಗ್ರಾಮದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ ಸಾವಾಗಿದೆ, ನಾನೇ ಅದನ್ನ ಹೂತ್ ಹಾಕದೆ ಅಂತ ಒಬ್ಬ ಅನಾಮಿಕ ವ್ಯಕ್ತಿ ಮುಂದೆ ಬಂದು ದೂರು ಕೊಟ್ಟಿದ್ದಾರೆ. ದೂರಿನ ಅನ್ವಯ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ಕೂಡ ದಾಖಲು ಮಾಡಲಾಗಿದೆ. ಜೊತೆಗೆ ಆತ ತನ್ನ ಜೊತೆಯಲ್ಲೇ ಒಂದು ಅಸ್ಥಿ ಪಂಜರವನ್ನ ತಂದು ಕೂಡ ಪೊಲೀಸರ ಕೈಗೆ ಒಪ್ಪಿಸಿದ್ದ. ಇದು ಕೂಡ ನಾನೇ ಹೂತ್ ಹಾಕಿದ್ದು, ಈಗ ತಗೊಳ್ಳಿ ಸಾಕ್ಷಿ ರೀತಿಯಲ್ಲಿ ಇದನ್ನ ಪರಿಗಣಿಸಿ ಅಂತ. ಈಗ ಅದೇ ಅಸ್ಥಿ ಪಂಜರವನ್ನ ಬೆಂಗಳೂರಿನ FSLಗೆ ಕಳಿಸಿಕೊಡಲಾಗಿದೆ. ರಿಪೋರ್ಟ್ ಬರಬೇಕು ಅಂತ ಪೊಲೀಸರು ಕೂಡ ಕಾಯ್ತಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆ ಆಯಿತು. ಒಂದು ಪ್ರಕರಣ ದಾಖಲಾಗಿ 14 ದಿನಗಳಾದ್ರೂ ಕೂಡ ಈ ಕ್ಷಣದ ತನಕ ಅಧಿಕೃತವಾಗಿ ತನಿಖೆ ಪ್ರಾರಂಭನೇ ಆಗ್ಲಿಲ್ಲ. ಯಾಕೆ, ಏನಾಗ್ತಾ ಇದೆ ತನಿಖೆ ವಿಚಾರದಲ್ಲಿ? ಆ ಕುರಿತ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೀವಿ. ಮಾಹಿತಿ ಅನ್ನೋದಕ್ಕಿಂತ Newsbit live 10 ಪ್ರಶ್ನೆಗಳೊಂದಿಗೆ ಇವತ್ತಿನ ಎಪಿಸೋಡ್ನಲ್ಲಿ ರಾಜ್ಯ ಸರ್ಕಾರ ಪೊಲೀಸರನ್ನ ಎಚ್ಚರಿಸುವ ಕೆಲಸವನ್ನ ಕೂಡ ಮಾಡೋಣ. ಸೊ ಗಮನಿಸ್ತಾ ಹೋಗಿ. ಹಾಗಾದ್ರೆ Newsbit live ರಾಜ್ಯ ಸರ್ಕಾರದ ಮುಂದೆ ಜನಸಾಮಾನ್ಯರ ಪ್ರಶ್ನೆ ಅಂತ ಅನ್ಕೊಳ್ಳಿ. Newsbit live ಅನ್ನೋದಕ್ಕಿಂತ ಜನಸಾಮಾನ್ಯರ 10 ಪ್ರಶ್ನೆಗಳನ್ನ ರಾಜ್ಯ ಸರ್ಕಾರದ ಮುಂದೆ ಇಡುವಂತಹ ಪ್ರಯತ್ನ. ಅಟ್ಲೀಸ್ಟ್ ಈಗ್ಲಾದ್ರೂ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಬೇಕು, ಗಮನ ವಹಿಸಬೇಕು, ಈಗ್ಲಾದ್ರೂ ತನಿಖೆಯನ್ನ ತ್ವರಿತಗತಿಯಲ್ಲಿ ಮಾಡುತ್ತಾ ಅನ್ನೋದರ ಪ್ರಶ್ನೆಯೊಂದಿಗೆ ಇವತ್ತಿನ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೊದಲ ಪ್ರಶ್ನೆ ಜನಸಾಮಾನ್ಯರಾದೆಯಾಗಿ ನಮ್ಮನ್ನ ಕೂಡ ಕಾಡ್ತಾ ಇರೋದು, ಯಾಕೆ ಅನಾಮಿಕ ವ್ಯಕ್ತಿ ನಾನೇ ಸಾವಿರಾರು ಹೆಣಗಳನ್ನ ಹೂತ್ ಹಾಕಿದ್ದೀನಿ, ಅದನ್ನ ತೋರಿಸ್ತೀನಿ ಅಂತ ಹೇಳಿದ್ರು ಕೂಡ, ದೂರ್ನಲ್ಲಿ ಅದನ್ನ ಉಲ್ಲೇಖ ಮಾಡಿದ್ರು ಕೂಡ ಈ ಕ್ಷಣಕ್ಕೂ ಆ ಸ್ಥಳವನ್ನ ಗುರುತು ಮಾಡಿ ಅಗಿಯುವ ಪ್ರಯತ್ನಗಳು ಯಾಕೆ ಪೊಲೀಸರಿಂದ ಆಗ್ತಾ ಇಲ್ಲ ಅಂತ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ನಡೆ ದಟ್ಟ ಅನುಮಾನಕ್ಕೆ ಕಾರಣ ಆಗುತ್ತೆ. ಇದು ಮೊದಲ ಪ್ರಶ್ನೆ ಅಂತ ಅನ್ಕೊಳ್ಳಿ. ಯಾಕೆ ಪೊಲೀಸರ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಮಾನ ಅಂತ ಅಂದ್ರೆ, ಅದೇ ವ್ಯಕ್ತಿ ಮುಂದೆ ಬಂದು ಜಾಗ ತೋರಿಸ್ತೀನಿ, ಹೂತ್ ಹಾಕಿರುವ ಜಾಗ ತೋರಿಸ್ತೀನಿ, ಅಗಿದು ನೋಡಿ ಅಂತ ಹೇಳಿದ್ರು ಕೂಡ ಯಾಕೆ ಅಗಿಯೋ ಪ್ರಯತ್ನ ಪೊಲೀಸರಿಂದ ಆಗ್ತಾ ಇಲ್ಲ ಅಂತ. ಕೋರ್ಟ್ ಪರ್ಮಿಷನ್ ಬೇಕಾ ಅಂತ ನೀವು ಪ್ರಶ್ನೆ ಮಾಡಿದ್ರೆ ಇಲ್ಲ, ಇದಕ್ಕೆ ಕೋರ್ಟ್ನ ಅನುಮತಿ ಬೇಕು ಅಂತ ಇರಲ್ಲ. ಬದಲಾಗಿ ಪೊಲೀಸರೇ ಮುತುವರ್ಜಿಯಾಗಿ ತನಿಖೆಯ ಭಾಗವಾಗಿ ಮೊದಲ ಹಂತವಾಗಿ ಆ ಜಾಗವನ್ನ ಅಗಿಯೋ ಪ್ರಯತ್ನಗಳನ್ನ ಮಾಡಬೇಕಾಗಿತ್ತು. ಆ ಕೆಲಸಗಳು ಕೂಡ ಯಾಕೆ ಆಗ್ಲಿಲ್ಲ ಅನ್ನೋದು ನಮ್ಮನ್ನ ಕಾಡುವಂತಹ ಪ್ರಶ್ನೆ. ಅಲ್ಲೂ ಕೂಡ ಪೊಲೀಸರು ಎಡವಟ್ಟು ಮಾಡ್ಕೊಂಡಿದ್ದಾರೆ. ಎಡವಟ್ಟು ಅನ್ನೋದಕ್ಕಿಂತ ತನಿಖೆಯ ದಿಕ್ಕನ್ನ ಬೇರೆ ಕಡೆಗೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅದೇ ರೀತಿ ಮತ್ತೊಂದು ಪ್ರಶ್ನೆ ನಮ್ಮನ್ನ ಕಾಡುತ್ತೆ, ಪೂರಕ ಸಾಕ್ಷಿಗಳನ್ನ ಕಲೆ ಹಾಕೋದಕ್ಕೆ ಪೊಲೀಸರು ಈ ಕ್ಷಣಕ್ಕೂ ಯಾಕೆ ಮುಂದಾಗ್ತಾ ಇಲ್ಲ ಅಂತ. ಯಾಕಂದ್ರೆ ಅದೇ ಅನಾಮಿಕ ವ್ಯಕ್ತಿ ದೂರ್ ಕೊಡುವಂತಹ ಸಂದರ್ಭದಲ್ಲಿ ಒಂದು ವಿಚಾರವನ್ನ ಉಲ್ಲೇಖ ಮಾಡ್ತಾನೆ, ಕಲ್ಲೇರಿ ಪೆಟ್ರೋಲ್ ಬಂಕ್ ಇತ್ಯಾದಿ ಅಂತ. ಪಟ್ರಮೆ ಅನ್ನೋ ಊರು ಹೆಸರನ್ನ ಕೂಡ ಆತ ಉಲ್ಲೇಖ ಮಾಡಿದ್ದಾನೆ. ಕಾರಣ, ಒಂದು ಅಪ್ರಾಪ್ತ ಬಾಲಕಿಯ ಶವ ಬಿದ್ದಿತ್ತು, ಆಕೆಯ ಪುಸ್ತಕ ಮತ್ತು ಬ್ಯಾಗ್ ಅನ್ನ ನೋಡಿದಾಗ ಈ ಊರಿನ ಹೆಸರು ಅದರಲ್ಲಿ ಇತ್ತು ಅಂತ ಅದೇ ವ್ಯಕ್ತಿ ದೂರ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಷ್ಟು ಸಾಕ್ಷ್ಯಗಳು ಸಾಕಾಗಲ್ವಾ? ಅಟ್ಲೀಸ್ಟ್ ಆ ಊರಿಗೆ ಹೋಗಿ ಆ ಅಪ್ರಾಪ್ತ ಬಾಲಕಿಯ ಮಾಹಿತಿನಾದ್ರೂ ಪೊಲೀಸರು ಕಲೆ ಹಾಕಬೇಕಾಗಿತ್ತಲ್ಲ ಪ್ರಾಥಮಿಕ ತನಿಖೆಯ ಭಾಗವಾಗಿ. ಯಾಕೆ ಆ ಕೆಲಸ ಕೂಡ ಆಗ್ಲಿಲ್ಲ?
ಅಲ್ಲೂ ಕೂಡ ಪೊಲೀಸರು ತನಿಖೆಯ ದಿಕ್ಕನ್ನ ಬೇರೆ ಕಡೆ ತೆಗೆದುಕೊಂಡು ಹೋಗ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಅದೇ ರೀತಿ ಮತ್ತೊಂದು ಪ್ರಶ್ನೆ ನಮ್ಮನ್ನ ಕಾಡುತ್ತೆ. ಪ್ರಕರಣ ದಾಖಲಾಗಿ 14 ದಿನ ಆಯ್ತು, ಪೊಲೀಸರ ತನಿಖೆ ಏನಾಗ್ತಾ ಇದೆ? ಒಂದೇ ಒಂದು ಬೆಳವಣಿಗೆ ಈ ಪ್ರಕರಣದಲ್ಲಿ ಆಗಿದೆಯಾ ಅನ್ನುವಂಥ ಪ್ರಶ್ನೆಗೆ ಇಲ್ಲ ಅನ್ನುವಂಥ ಉತ್ತರ ಸಿಗುತ್ತೆ. ಯಾಕಂದ್ರೆ ಪ್ರಕರಣ ದಾಖಲಾಗಿ FIR ಆಗಿ ಈ ದೂರುದಾರ ಯಾರು ಅನಾಮಿಕ ವ್ಯಕ್ತಿ ಮುಂದೆ ಬಂದಿದ್ದನ್ನಲ್ಲ, ಆತನ ಹೇಳಿಕೆಯನ್ನ ನ್ಯಾಯಾಧೀಶರ ಮುಂದೆ ದಾಖಲು ಮಾಡಿದ್ದು ಬಿಟ್ರೆ ಇಲ್ಲಿ ತನಕ 14 ದಿನಗಳಲ್ಲಿ ಯಾವುದೇ ಒಂದೇ ಒಂದು ಬೆಳವಣಿಗೆಗೂ ಕೂಡ ಪೊಲೀಸರು ಮುಂದಾಗಿಲ್ಲ ಅಂತ, ತನಿಖೆಯ ಭಾಗವಾಗಿ ಯಾವ ಕೆಲಸಗಳನ್ನ ಕೂಡ ಇನ್ನು ಪ್ರಾರಂಭ ಮಾಡಲಿಲ್ಲ ಅನ್ನೋದು ಅತಿ ದೊಡ್ಡ ಅನುಮಾನಕ್ಕೆ ಕಾರಣ ಆಗುತ್ತೆ. ಇಲ್ಲೂ ಕೂಡ ಅರ್ಥ ಮಾಡ್ಕೊಳ್ಳಿ ಪೊಲೀಸರ ತನಿಖೆಯ ದಿಕ್ಕು ಯಾವ ರೀತಿ ತಪ್ಪಿದೆ ಅಂತ. ಮತ್ತೊಂದು ಪ್ರಶ್ನೆಯನ್ನ ಇಲ್ಲಿ ಮುಂದಿಡ್ಲೇಬೇಕಾಗುತ್ತೆ, ಸರ್ಕಾರ ಯಾಕೆ ಈ ಪ್ರಕರಣದಲ್ಲಿ SIT ಮಾಡೋದಕ್ಕೆ ಹಿಂದೇಟ್ ಹಾಕ್ತಾ ಇದೆಯಂತ? ಯಾಕಂದ್ರೆ ನಿಮಗೆ ಗೊತ್ತು, ಇಡೀ ರಾಜ್ಯ ಮಾತ್ರ ಅಲ್ಲ, ದೇಶದಾದ್ಯಂತಲೂ ಕೂಡ ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸುದ್ದಿಗಳಾಗ್ತಾ ಇದೆ. ನ್ಯಾಷನಲ್ ಮೀಡಿಯಾಗಳಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿಯನ್ನ ಬಿತ್ತರ ಮಾಡಲಾಗಿದೆ. ಹಾಗಾಗಿ ಬರೀ ರಾಜ್ಯದ ಮಟ್ಟಿಗೆ ಅಲ್ಲ, ಇದು ನ್ಯಾಷನಲ್ ನ್ಯೂಸ್ ಆಗಿರೋದ್ರಿಂದ ಯಾಕೆ ರಾಜ್ಯ ಸರ್ಕಾರ ಮುತುವರ್ಜಿ ವಹಿಸಿಕೊಂಡು ತ್ವರಿತಗತಿಯಲ್ಲಿ ಒಂದು SIT ರಚನೆ ಮಾಡಿ ಅದಕ್ಕೆ ಈ ತನಿಖೆಯ ಜವಾಬ್ದಾರಿಯನ್ನ ನೀಡಲಿಲ್ಲ ಅನ್ನೋದು ಪ್ರಶ್ನೆ. ಈ ಹಿಂದೆ ಇದೇ ನಮ್ಮ Newsbit live YouTube channel ಅಲ್ಲಿ ನೀವೆಲ್ಲ ಗಮನಿಸಿರ್ತೀರಿ, SITಯನ್ನ ಯಾವ್ಯಾವ ಪ್ರಕರಣದಲ್ಲಿ ಎಷ್ಟು ತ್ವರಿತಗತಿಯಲ್ಲಿ ರಾಜ್ಯ ಸರ್ಕಾರ ಮಾಡಿತ್ತು, ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದ್ರೆ ಅದು ಪ್ರಜ್ವಲ್ ರೇವಣ್ಣ ಕೇಸ್ಗೆ ಸಂಬಂಧಪಟ್ಟಂತೆ, CD ಹಗರಣಗಳಿಗೆ ಸಂಬಂಧಪಟ್ಟಂತೆ. ಇಂಥ ಪ್ರಕರಣಗಳು ಬಂದಾಗ ತ್ವರಿತಗತಿಯಲ್ಲಿ SITಯನ್ನ ರಚನೆ ಮಾಡಿ ತನಿಖೆಯ ಜವಾಬ್ದಾರಿಯನ್ನ ಕೊಟ್ಟಂತಹ ರಾಜ್ಯ ಸರ್ಕಾರ ಧರ್ಮಸ್ಥಳದ ಗ್ರಾಮದ ವಿಚಾರದಲ್ಲಿ ಯಾಕೆ ಹಿಂದೇಟ್ ಹಾಕ್ತಾ ಇದೆ ಅನ್ನೋದು ಕೂಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮುಂದುವರೆದು ಮತ್ತೊಂದು ಪ್ರಶ್ನೆಯಲ್ಲಿ ಕಾಡೋದು, ಇದು ಮತ್ತೆ ಸಾಕ್ಷ್ಯನಾಶಕ್ಕೆ ನೀಡಿರುವ ಅವಕಾಶನ ಅಥವಾ ತನಿಖೆಯನ್ನ ವಿಳಂಬ ಮಾಡಿ ಸೌಜನ್ಯ ಪ್ರಕರಣದಂತೆ ಇಲ್ಲೂ ಕೂಡ ಸಾಕ್ಷ್ಯ ನಾಶ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆಯಾ? ಇಂಥದ್ದೊಂದು ದಟ್ಟ ಅನುಮಾನ ಕೂಡ ಕಾಡೋದಕ್ಕೆ ಶುರುವಾಗಿದೆ. ಅದರ ಜೊತೆಗೆ ಮತ್ತೊಂದು ಪ್ರಶ್ನೆಯಲ್ಲಿ ಕೇಳೋದಕ್ಕೆ ಸಿಗುತ್ತೆ, ಅಸ್ಥಿ ಪಂಜರದ FSL ವರದಿಯನ್ನ ಆದ್ಯತೆಯ ಮೇರೆಗೆ ಯಾಕೆ ಅದನ್ನ ತರಿಸಿಕೊಳ್ಳುವ ಪ್ರಯತ್ನಗಳಾಗ್ತಾ ಇಲ್ಲ ಅಂತ. ಯಾಕಂದ್ರೆ ಆಲ್ರೆಡಿ ಅಸ್ಥಿ ಪಂಜರವನ್ನ FSLಗೆ ಕಳಿಸ್ಕೊಟ್ಟಿದ್ದೀವಿ, ರಿಪೋರ್ಟ್ ಬರಬೇಕು, ವೇಟ್ ಮಾಡಿ ಅಂತ ಪೊಲೀಸರು ಹೇಳ್ತಿದ್ದಾರೆ. ತ್ವರಿತಗತಿಯಲ್ಲಿ ಸಿಗಲ್ವಾ, ಇಷ್ಟು ವಿಳಂಬ ಯಾಕೆ ಅಂತ ಪ್ರತಿಯೊಬ್ಬರು ಪ್ರಶ್ನೆ ಮಾಡ್ತಿದ್ದೀರಿ. ನೋಡಿ, ಆದ್ಯತೆಯ ಮೇರೆಗೆ ತುಂಬಾ ಬೇಗನೆ ಆ ರಿಪೋರ್ಟ್ ಅನ್ನ ಪಡೆದುಕೊಳ್ಬಹುದು ತುಂಬಾ ಎಮರ್ಜೆನ್ಸಿ ಕೇಸಸ್ಗಳಲ್ಲಿ. ಯಾಕೆ ಇದನ್ನ ಹಾಗೆ ಕನ್ಸಿಡರ್ ಮಾಡಲಿಲ್ಲ ಪೊಲೀಸರು? ಒತ್ತಡ ಹಾಕಿ ಆದ್ಯತೆಯ ಮೇರೆಗೆ ಯಾಕೆ ರಿಪೋರ್ಟ್ ಅನ್ನ ಬೇಗ ತರಿಸ್ಕೊಂಡಿಲ್ಲ? ಇದು ಕೂಡ ಪ್ರಶ್ನೆ. ಯಾಕಂದ್ರೆ ಈ ಹಿಂದೆ ಹಲವಾರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ತಮಗೆ ಇಚ್ಛಾಸಕ್ತಿ ಇದ್ದರೆ ಅಂತಹ ರಿಪೋರ್ಟ್ಗಳನ್ನ ತ್ವರಿತ ಗತಿಯಲ್ಲಿ ಪಡೆದುಕೊಳ್ತಾರೆ ಅಧಿಕಾರಿಗಳು ಅನ್ನೋದಕ್ಕೆ ಹಲವು ಪ್ರಕರಣಗಳು ಉದಾಹರಣೆಯಾಗಿ ನಿಲ್ಲುತ್ತೆ. ಅದು ಡ್ರಗ್ಸ್ ಪ್ರಕರಣ, ಸ್ಟಾರ್ ನಟ ನಟಿಯರೆಲ್ಲ ಒಳಗಡೆ ಹೋದ್ರು ಅನ್ನೋ ಕಾರಣಕ್ಕೆ ಅವರ ರಿಪೋರ್ಟ್ಗಳು ತ್ವರಿತಗತಿಯಲ್ಲಿ ಪೊಲೀಸರ ಕೈ ಸೇರಿತ್ತು. ಅಲ್ಲೂ ಕೂಡ ಈ ವಿಚಾರಗಳನ್ನ ಗಮನಿಸಬೇಕು. ಯಾಕೆ ಅಲ್ಲಿದ್ದಂಥ ಬದ್ಧತೆ ಈ ಪ್ರಕರಣದಲ್ಲಿ ಪೊಲೀಸರು ತೋರಿಸ್ತಾ ಇಲ್ಲ ಅಂತ. ಮತ್ತೊಂದು ಅನುಮಾನ ಇಲ್ಲಿ ಕಾಡುತ್ತೆ, ಪೊಲೀಸರ ಸಮ್ಮುಖದಲ್ಲಿ ಹೂತ್ ಹಾಕದೆ ಎಂದಿದ್ದ ದೂರುದಾರ ಯಾರು? ಆ ಪೊಲೀಸರು ವಿಚಾರಣೆ ಮಾಡ್ತಾರಾ ಪೊಲೀಸರು? ಇದು ಕೂಡ ಪ್ರಶ್ನೆ. ಯಾಕಂದ್ರೆ ಆತನೇ ಬಂದಿದ್ದಾನೆ, ಒಬ್ಬ ಹೆಣ್ಣು ಮಗಳ ಶವವನ್ನ ಪೊಲೀಸರ ಸಮ್ಮುಖದಲ್ಲೇ ನಾನು ಹೂತ್ ಹಾಕಿದ್ದೆ ಅಂತ. ಹಾಗಾಗಿ ಆ ಅವಧಿಯಲ್ಲಿ ಯಾವ ಪೊಲೀಸರು ಹಾಗಾದ್ರೆ ಇವನ ಸಮ್ಮುಖದಲ್ಲಿ ಆ ಹೆಣವನ್ನ ಹೂಳೋ ಸಮಯದಲ್ಲಿ ಅವ್ರು ಇದ್ರು? ಸೊ ಯಾರೆಲ್ಲ ಕೆಲಸ ಮಾಡಿದ್ರು ಅವರ ಲಿಸ್ಟನ್ನ ಅಟ್ಲೀಸ್ಟ್ ತರಿಸ್ಕೊಂಡು ಅವ್ರನ್ನಾದ್ರೂ ಮಾಹಿತಿ ಕಲೆ ಹಾಕುವಂತಹ ಪ್ರಯತ್ನಗಳು ತನಿಖೆಯ ಭಾಗವಾಗಿ ಯಾಕೆ ಈ ಕ್ಷಣಕ್ಕೂ ಆಗ್ತಾ ಇಲ್ಲ ಅಂತ. ಇಲ್ಲೂ ಕೂಡ ಪೊಲೀಸರ ತನಿಖೆಯ ದಿಕ್ಕು ತಪ್ಪಿದೆ ಅನ್ನೋದು ಬಹಳ ಸ್ಪಷ್ಟ. ಅದ್ರ ಜೊತೆಗೆ ಎಂಟನೆಯ ಪ್ರಶ್ನೆ ನಮ್ಮನ್ನ ನಿಮ್ಮನ್ನ ಕಾಡೋದು, ರಾಜ್ಯ ಸರ್ಕಾರದ ಯಾವೊಬ್ಬ ಮಂತ್ರಿಯೂ ಕೂಡ ಈ ಬಗ್ಗೆ ಮಾತನಾಡ್ತಾನೆ ಇಲ್ಲ ಈ ಕ್ಷಣಕ್ಕೂ. ಖಾಲಿ ಪೋಲಿ ವಿಚಾರಕ್ಕೆಲ್ಲ ಮಾತನಾಡ್ತಾರೆ, ಮಾಧ್ಯಮಗಳ ಮುಂದೆ ಬಂದು ಬಹಿರಂಗ ಹೇಳಿಕೆಗಳನ್ನ ಕೊಡ್ತಾರೆ. ರೋಷಾವೇಶ ತೋರಿಸುವಂತಹ ನಮ್ಮ ಜನನಾಯಕರು ಎಲ್ಲಿ ಹೋದ್ರು, ಎಲ್ಲಿ ಕಣ್ಮರೆಯಾದ್ರು, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಯಾಕೆ ಮಾತನಾಡ್ತಾ ಇಲ್ಲ ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಅದರ ಜೊತೆಗೆ ಮತ್ತೊಂದು ಪ್ರಶ್ನೆಯಲ್ಲಿ ಕಾಡೋದು, ಹೋಗ್ಲಿ ಆಡಳಿತ ಪಕ್ಷದಲ್ಲಿದ್ದಂಥ ನಾಯಕರು ಮಾತನಾಡ್ಲಿಲ್ವಾ? ಇಂಥ ಬೆಳವಣಿಗೆಗಳಾದಾಗ ವಿರೋಧ ಪಕ್ಷದಲ್ಲಿದ್ದವರಾದ್ರೂ ಮಾತನಾಡ್ಬೇಕಲ್ಲ, ಅವರಾದ್ರೂ ಧ್ವನಿ ಎತ್ತಬೇಕಿತ್ತಲ್ಲ ಅಂತ ಬಹುತೇಕರು ಪ್ರಶ್ನೆ ಮಾಡ್ತೀರಿ. ಈ ಕ್ಷಣದ ತನಕ ಯಾವೊಬ್ಬ ವಿಪಕ್ಷ ನಾಯಕರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ಲೇ ಇಲ್ಲ. ಅದೇ ಮೂಡ, ವಾಲ್ಮೀಕಿ ತಮ್ಮ ರಾಜಕೀಯವಾಗಿ ಯಾವ್ದಾದ್ರೂ ಲಾಭಗಳು ಸಿಗುತ್ತೆ ಅಂದಾಗ ಹೋರಾಟಗಳು ಮಾಡೋದೇನು, ಪ್ರತಿಭಟನೆ ಮಾಡೋದೇನು, ಪಾದಯಾತ್ರೆಗಳನ್ನ ಮಾಡೋದೇನು, ಇಂಥ ಹೋರಾಟಗಳಿಗೆ ಸಾಕ್ಷಿ ಆದಂತ ನಮ್ಮ ವಿಪಕ್ಷ ನಾಯಕರ ಕಾಳಜಿ ಯಾಕೆ ಅದು ಕೂಡ ಹೆಣ್ಣು ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಅವರ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಳಜಿ ತೋರಿಸ್ತಾ ಇಲ್ಲ? ಯಾಕೆ ಈ ವಿಚಾರಗಳಿಗೆ ಚಕಾರ ಎತ್ತುತ್ತಿಲ್ಲ? ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕುವ ಪ್ರಯತ್ನಗಳೇ ಆಗ್ತಿಲ್ಲ? ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡುವಂತಹ ನಮ್ಮ ವಿಪಕ್ಷ ನಾಯಕರು ಎಲ್ಲಿ ಹೋದ್ರು ಅನ್ನೋದು ಕೂಡ ಬಹುದೊಡ್ಡ ಪ್ರಶ್ನೆ ಆಗುತ್ತೆ. ಅದ್ರ ಜೊತೆಗೆ ಮತ್ತೊಂದು ಪ್ರಶ್ನೆ ಈಗ ಕಾಡ್ತಾ ಇರೋದು, ಪ್ರಕರಣ ದಾಖಲಾದ ಬಳಿಕ ಪೊಲೀಸರು ಎಷ್ಟು ಕಡೆ ಹೋಗಿ ತನಿಖೆ ಮಾಡಿದ್ದಾರೆ ಅಂತ. ಈ ಕ್ಷಣದ ತನಕ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಎಫ್ಐಆರ್ ಮಾಡಿಕೊಂಡು ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲಿಸಿದ್ದು ಬಿಟ್ಟರೆ ಈ ಕ್ಷಣಕ್ಕೂ ಕೂಡ ಪೊಲೀಸರ ತನಿಖೆ ಯಾವ ಹಂತದಲ್ಲೂ ಕೂಡ ಪ್ರಾರಂಭ ಆಗಿಲ್ಲ. ಅಟ್ಲೀಸ್ಟ್ ಯಾವುದೋ ಒಂದು ಪ್ರಕರಣಕ್ಕೆ ಪ್ರಾಥಮಿಕ ಮಾಹಿತಿ ಕಲೆ ಹಾಕಿದ್ದಾರೆ ಅಂತಾರಲ್ಲ, ಆ ಪ್ರಾಥಮಿಕ ಮಾಹಿತಿಗಳನ್ನ ಕೂಡ ನಮ್ಮ ಪೊಲೀಸರು ಕಲೆ ಹಾಕಿಲ್ಲ ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ವಿಪರ್ಯಾಸದ ಸಂಗತಿ ಅಂತ ಅನ್ಸುತ್ತೆ. ಅಲ್ಲಿಗೆ ಬಹಳ ಸ್ಪಷ್ಟವಾಗಿ ಒಂದು ಪಿಕ್ಚರ್ ರೀತಿಯಲ್ಲಿ ತನಿಖೆಯ ದಿಕ್ಕನ್ನ ತಪ್ಪಿಸುವ ಪ್ರಯತ್ನಗಳು ಪೊಲೀಸರಿಂದ ಆಗ್ತಾ ಇದೆ, ರಾಜ್ಯ ಸರ್ಕಾರದಿಂದ ಆಗ್ತಾ ಇದೆ, ನಮ್ಮನ್ನ ಆಳ್ತಾ ಇರುವಂತಹ ಜನಪ್ರತಿನಿಧಿಗಳಿಂದ ಆಗ್ತಾ ಇದೆ ಅನ್ನೋದು ಬಹಳ ಸ್ಪಷ್ಟ. ಹಾಗಾದ್ರೆ ಎಲ್ಲಿದೆ ನಂಬಿಕೆ, ಎಲ್ಲಿದೆ ನ್ಯಾಯ, ಯಾರ ಮೇಲೆ ವಿಶ್ವಾಸ, ಯಾರನ್ನ ನಂಬಬೇಕು ಅನ್ನುವಂಥ ಪ್ರಶ್ನೆಗಳು ನಮ್ಮನ್ನ ನಿಮ್ಮನ್ನ ಕಾಡುತ್ತೆ. ಬಟ್ ಇಷ್ಟಕ್ಕೆ ಎಲ್ಲವೂ ಮುಗಿದು ಹೋಯ್ತಾ? ಅಲ್ಲ. ಈಗ ಜನಸಾಮಾನ್ಯರೇ ತಿರುಗಿ ಬಿದ್ದಿರೋದ್ರಿಂದ, ಈ ಬಗ್ಗೆ ಪ್ರಶ್ನೆಗಳನ್ನ ಮಾಡ್ತಾ ಇರೋದ್ರಿಂದ ಸತ್ಯಾಸತ್ಯತೆ ಆಚೆ ಬರಬೇಕು ಅಂದ್ರೆ ಉನ್ನತ ಮಟ್ಟದ ತನಿಖೆ ಆಗಲೇಬೇಕು. ಯಾವಾಗ ರಾಜ್ಯ ಸರ್ಕಾರ ಮನಸ್ಸು ಮಾಡುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.